Heli Hogu Karana ತುಂಬಾ ಕಾಡಿದಂತಹ ಕಾದಂಬರಿ. ಮನಸ್ಸನ್ನು ಒಂದು ಬೇರೆ ಲೋಕಕ್ಕೆ ಕರ್ಕೊಂಡು ಹೋಗಿ ಎಲ್ಲ ರೀತಿಯ ಎಮೋಷನ್ಸ್ನ ಅನುಭವಿಸಬೇಕು ಅಂತ ಅನಿಸಿದರೆ ಈ ಕಾದಂಬರಿಯನ್ನು ಓದಿ. ಬಹುಶಃ ಈ ಪುಸ್ತಕ ಓದಿ ಫೀಲ್ ಮಾಡ್ಕೊಳ್ಳೋ ಕೊನೆ ಜನ್ರೇಷನ್ ನಮ್ಮ ಜನ್ರೇಷನ್ ಅನಿಸುತ್ತೆ. ಅಂದರೆ 90s kids ಮತ್ತು ನಮ್ಮ ಮುಂದಿನ ಪೀಳಿಗೆ ನೆಕ್ಸ್ಟ್ ಜನ್ರೇಷನ್ ಅಂತ ಮುಖವಾಡ ಹಾಕ್ಕೊಂಡಿರೋ 90s kids ಮನಸ್ಸು ಇರೋರಿಗೆ ಮಾತ್ರ. ಮಾನಸಿಕವಾಗಿ ಒಂದಾದರೂ ಕೂಡ ತಮ್ಮ ಗುರಿ ತಲುಪುವವರೆಗೂ ಮತ್ತು ಮದುವೆ ಆಗೋವರೆಗೂ ದೈಹಿಕವಾಗಿ ಮುಂದುವರಿಯೋದು ಅಥವಾ ನಮ್ಮ ಆಸೆ ಆಕಾಂಕ್ಷೆಗಳಿಗೆ ಒತ್ತು ಕೊಟ್ಟು ಗುರಿಯಿಂದ ಡಿಸ್ಟ್ರಾಕ್ಟ್ ಆಗೋದು ಬೇಡ ಅಂತ ಅಂದುಕೊಳ್ಳೋ ಹಿಮವಂತ ಸರಿನಾ? ಅಥವಾ ಹಿಮವಂತ ದೇವರಂತ ವ್ಯಕ್ತಿತ್ವದವನು, ದೇವರನ್ನ ಪೂಜಿಸಬಹುದು, ಆರಾಧಿಸಬಹುದು, ಆದರೆ ಪ್ರೀತಿ ಪ್ರೀತಿ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡು ಹಿಮವಂತನ ಬಿಟ್ಟು ಹೋದ ಪ್ರಾರ್ಥನಾ ಸರಿನಾ? ಒಣಮಡಿವಂತಿಕೆ ಬಿಟ್ಟು ಆಸೆ ಆಕಾಂಕ್ಷೆಗಳನ್ನು ನೇರವಾಗಿ ಹೇಳುತ್ತಾ ಜೀವನ ಮಾಡುವ ಊರ್ಮಿಳೆ ಸರಿನಾ? ಅಥವಾ ಮದುವೆ ಎಂಬುದು ಸಮಾಜದಿಂದ ಯಾವತ್ತೋ ಒಂದಿನ ಕೇಳಿ ಪಡೆದುಕೊಳ್ಳುವ ಸರ್ಟಿಫಿಕೇಟು, ಅದಕ್ಕಾಗಿ ಇವತ್ತಿನ ಸಾಯಂಕಾಲದ ಸಂತೋಷವನ್ನು ಏಕೆ ಮುಂದೂಡಬೇಕು ಎಂದು ಕೇಳುವ ದೇವ್ ಬಾಬು ಸರಿನಾ? ಹಿಮವಂತನನ್ನು ದೇವರಾಗಿ ಮಾಡಿದ ಆ ಪ್ರೀತಿ ಕಾಲಚಕ್ರ ಉರುಳಿದಂತೆ ಅವನನ್ನು ರಾಕ್ಷಸನ್ನಾಗಿ ಮಾಡಿತ್ತು. ಮತ್ತೆ ಅದೇ ಪ್ರೀತಿ ಹಿಮವಂತನನ್ನು ದೇವರಾಗಿ ಮಾಡುವ ಕಥೆ ಇದು. ಯಾವುದು ಸರಿ, ಯಾವುದು ತಪ್ಪು, ಅದು ಅವರವರ ವಿಚಾರ ವಿಮರ್ಶೆ ವಿವೇಚನೆಗೆ ಬಿಟ್ಟಿದ್ದು. ಅದೇನು ಪರ್ಸ್ಪೆಕ್ಟಿವ್ ಅಂತಾರಲ್ಲ ಅದು. ನಾವು ಯಾವುದು ಸರಿ ಯಾವುದು ತಪ್ಪು ಅಂತ ಹೇಳೋಕ್ಕಾಗಲ್ಲ, ಹೇಳಲೂಬಾರ್ದು. ಯಾಕಂದರೆ ನಾವೆಲ್ಲರೂ ಜೀವನದಲ್ಲಿ ಅದೇ ತರಹ ಸಮಯ ಸಂದರ್ಭದ ಸುಳಿಗೆ ಸಿಕ್ಕಿ ಏನೇನೋ ನಿರ್ಧಾರ ಮಾಡ್ತೀವಿ. ಅದು ಒಬ್ಬರಿಗೆ ತಪ್ಪು, ಒಬ್ಬರಿಗೆ ಸರಿ. ಇದೇ ಜೀವನ. ಈ ಪುಸ್ತಕವನ್ನು ಸ್ವಲ್ಪ ವರ್ಷ ಹಿಂದೆಯೇ ಅಂದರೆ ಟೀನೇಜಲ್ಲಿ ಓದಿದರೆ ಎಲ್ಲ ವ್ಯಕ್ತಿತ್ವಗಳು ಇನ್ನೂ ಕನೆಕ್ಟ್ ಆಗ್ತಿತ್ತು ಅಂತ ಅನಿಸ್ತು. ಕೊನೆಯಲ್ಲಿ ಎಲ್ಲ ಪ್ರೀತಿ ಮದುವೆಯಲ್ಲಿಯೇ ಒಂದಾಗಲ್ಲ. ಮದುವೆ ಆದರೂ ಆಗದೇ ಇದ್ದರೂ ಅಥವಾ ನಾವೇ ಹೋದರೂ ಪ್ರೀತಿ ಉಳಿಯುತ್ತೆ. ಯಾರಿಗೂ ತೊಂದರೆ ಆಗಲ್ಲ ಅಂದರೆ ಕೆಲವು ಸಂತೋಷದ ಗಳಿಗೆಯನ್ನು ಆ ಸಮಯಕ್ಕೆ ಅನುಭವಿಸಿ ಬಿಡಬೇಕು. ಯಾಕೆಂದರೆ ಜೀವನ ತುಂಬ ಚಿಕ್ಕದು. Thank you for watching.